ಹಾಯ್, ಹಲೋ, ನಮಸ್ಕಾರ. Welcome to Ashwini channel. ನಾನಿವತ್ತು ಮಾಡ್ತಾಯಿದ್ದೀನಿ ಹುಣಸೆ ಹಣ್ಣಿನ ಪೌಡರು. ಹುಣಸೆ ಹಣ್ಣು ಹಾಗೆ ಇಟ್ಟರೆ ಕಪ್ಪಾಗಿ ಬಿಡತ್ತೆ. ನಾವು ಈ ರೀತಿ ಪೌಡರ್ ಮಾಡಿ ಇಟ್ಟು ಅಂದರೆ ಸಾಂಬಾರಿಗೆಲ್ಲ ಇಮಿಡಿಯೇಟಾಗಿ ಹಾಕೋಬಹುದು, ನೆನೆಸೋದು ಕೂಡ ಅವಶ್ಯಕತೆಯೂ ಇರೋದಿಲ್ಲ. ಮೊದಲಿಗೆ ನಾವು ಹುಣಸೆ ಹಣ್ಣನ್ನು ಬೀಜ ತೆಗೆದು ಅದರ ನಾರ ಎಲ್ಲ ತೆಗೆದುಬಿಟ್ಟು ಪೂರ್ತಿ ಹುಣಸೆ ಹಣ್ಣು ಒಣಗೋ ತನಕ ಒಣಸ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಏಳು ದಿನ ಒಣಸಿದ್ದೀನಿ ಹುಣಸೆ ಹಣ್ಣನ್ನು. ಇದು ಸಪ್ಪಳ ಬರಬೇಕು ಅಷ್ಟು ಒಣಸ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ. ನಾರು ಕೂಡ ಇಲ್ಲ, ಬೀಜ ಕೂಡ ಇಲ್ಲ, ಈಸಿಯಾಗಿ ಮುರಿಯತ್ತೆ. ಯಾವುದೇ ಕಾರಣಕ್ಕೆ ನೀರಿನ ಅಂಶ ತಾಗಿಸ್ಬೇಡಿ. ನೀರಿನ ಅಂಶ ತಾಗಿಸಿದ್ರೆ ಏನಾಗುತ್ತೆ, ಹುಳ ಎಲ್ಲ ಆಗುತ್ತೆ ಮತ್ತು ಮೆತ್ತಗಾಗ್ಬಿಟ್ಟು ಕಪ್ಪಾಗತ್ತೆ ಹುಣಸೆಹಣ್ಣು. ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ, ಅದರೊಳಗೆ ಸ್ವಲ್ಪ ಸ್ವಲ್ಪನೇ ಹುಣಸೆ ಹಣ್ಣನ್ನು ಹಾಕಿಬಿಟ್ಟು ಪಲ್ಸ್ ಮೋಡಲ್ಲಿ ಸ್ಟಾರ್ಟಿಂಗು ಗ್ರೈಂಡ್ ಮಾಡಿ. ಕಂಟಿನ್ಯೂ ಆಗಿ ನಾವು ಗ್ರೈಂಡ್ ಮಾಡಿದ್ರೆ ಏನಾಗತ್ತೆ ಅಂದರೆ ಉಂಡೆ ಥರ ಆಗಿಬಿಡತ್ತೆ. ಅದಕ್ಕೋಸ್ಕರ ನಾವು ಪಲ್ಸ್ ಮೋಡಲ್ಲಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ನಿಂತು ನಿಂತು ಗ್ರೈಂಡ್ ಮಾಡ್ಕೊಳ್ಳಿ. ಬಿಸಿಗೆ ಅದು ಗಂಟಾಗೋಗೋ ಚಾನ್ಸಸ್ ಇರುತ್ತೆ. ನಾವು ರಸಮ್ ಮಾಡಬೇಕಾದ್ರೆ ಅಥವಾ ಪಾನಿಪುರಿ ಮಾಡಬೇಕಾದ್ರೆ ಈ ರೀತಿ ಎಲ್ಲ ಪೌಡ್ರ್ ಮಾಡ್ಕೊಂಡಿತ್ತು ಅಂದರೆ ಯೂಸ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ಪೌಡರ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಹೊಸ್ದಾಗಿರುವ ಬಂದಿರುವಂತಹ ಹುಣಸೆಹಣ್ಣನ್ನ ತೊಗೊಂಡ್ಬಿಟ್ಟು ಈ ರೀತಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿತ್ತು ಅಂದರೆ ಅಡುಗೆ ಮಾಡೋದಕ್ಕೂ ತುಂಬ ಈಸಿ ಆಗಿಬಿಡತ್ತೆ. ಇದರಿಂದ ನೀವು ಚಟ್ನಿ ಕೂಡ ಮಾಡ್ಕೋಬಹುದು. ಒಂದು ಪ್ಲೇಟಲ್ಲಿ ಈ ರೀತಿ ಪೌಡರ್ ಮಾಡಿರುವಂತಹ ಹುಣಸೆ ಹಣ್ಣನ್ನು ಹಾಕ್ಕೊಳ್ಳಿ. ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಬಿಡೋಕ್ಕಾಗತ್ತೆ, ಇಲ್ಲ ಅಂತಂದರೆ ಬಿಸಿಗೆ ನೀರು ಬಿಟ್ಕೊಳ್ಳುತ್ತೆ ಮತ್ತು ಉಂಡೆ ಕಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಉಂಡೆ ಆಯ್ತಂದರೆ ಏನು ಮಾಡಿ, ಒಂದು ಬಿಸಿಲಿಗೆ ನೀವು ಕೊಡ್ಬೋದು, ಇಲ್ಲ ಅಂತಂದರೆ ಒಂದು ಅರ್ಧ ಗಂಟೆ ಬಿಸಿಲಿಗೆ ಕೊಟ್ಟರು ನೀವು ಪೌಡರ್ ಚೆನ್ನಾಗಿ ಆಗುತ್ತೆ. ನಾವು ಇದರಲ್ಲೇ ಬೆಲ್ಲ ಸ್ವಲ್ಪ ಹಾಕಿಬಿಟ್ಟು ಹೀಗೆ ಮಕ್ಕಳಿಗೆ ಕೂಡ ಕೊಡಬಹುದು.
ನಾನು ಇದೇ ರೀತಿ ಎಲ್ಲ ಸಕ್ಕರೆ ಪೌ ಪುಡಿ, ಕಾಳು ಮೆಣಸಿನ ಪುಡಿ, ಪುದೀನ ಪುಡಿ, ಕೊತ್ತಂಬರಿ ಪುಡಿ ಈ ರೀತಿ ಮಾಡಿಕೊಂಡು ಇಟ್ಕೊಂಡಿರ್ತೀನಿ. ನಾವು ಯಾವುದೇ ರೀತಿ ಸಾಂಬಾರು ಅಥವಾ ಏನಾದರೂ ಒಗ್ಗರಣೆ ಕೊಡಬೇಕಾದ್ರೆ ಹುರಿದು ಅರ್ ಮಿಕ್ಸಿ ಹಾಕೋಕ್ಕಿಂತನೂ ಇಮಿಡಿಯೇಟಾಗಿ ಈ ರೀತಿ ಮಾಡಿತ್ತು ಅಂದರೆ ಬೇಗ ಕೂಡ ಆಗಿಬಿಡತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ಪುಡಿ ಆಗಿದೆ ನೋಡಿ ಎಷ್ಟು ಚೆನ್ನಾಗಿ. ನಾವು ಇದನ್ನು ಗ್ಲಾಸಿನ ಭರಣಿಯಲ್ಲಿ ಅಥವಾ ಪಿಂಗಾಣಿ ಭರಣಿಯಲ್ಲಿ ತುಂಬಿ ಇಡ್ಬೋದು. ನಾನು ತೋರಿಸೋಗೋಸ್ಕರ ಈ ರೀತಿ ಪ್ಲಾಸ್ಟಿಕ್ ಬಾಟಲಲ್ಲಿ ಹಾಕಿದ್ದೀನಿ. ನಾನು ಬೇರೆ ಬಾಟಲಲ್ಲಿ ಶಿಫ್ಟ್ ಮಾಡ್ತೀನಿ. ಅದು ಬಾಟಲ್ಲು ಹಸಿ ಇತ್ತು, ಅದಕ್ಕೋಸ್ಕರ ನಾನು ಇದರೊಳಗೆ ತೋರಿಸ್ತಾ ಇದ್ದೀನಿ ಹಾಕೋದು. ನಾನು ನೋಡಿ ಎಷ್ಟು ಚೆನ್ನಾಗಿ ರವಾ ರವಾ ಥರ ಹುಣಸೆ ಹಣ್ಣು ಆಗಿದೆ. ಹುಣಸೆ ಹಣ್ಣಿನ ಪುಡಿ ರೆಡಿಯಾಗಿದೆ. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.